ಸರ್ ಬನ್ನಿ. ಸೊ ನಿಮ್ಮನ್ನ ಪೇರಾಗಿ ನೋಡ್ಬಿಟ್ಟು ನೀವು ಎಲ್ಲಿ ಹೋದ್ರು ಪೇರಾಗೆ ಕಾಣಿಸ್ಕೋಬೇಕು ಅಂತ ಎಲ್ಲರೂ ಇಷ್ಟಪಡ್ತಾರೆ. ಮಾತಾಡುವಾಗ್ಲೂ ಪೇರಲ್ಲೇ ಮಾತಾಡ್ಬೇಕಂತ ಎಲ್ಲರೂ ಇಷ್ಟಪಡ್ತಾರೆ.
ಆಕ್ಚುಲಿ ಅದು ಕರ್ನಾಟಕ ಜನತೆ, ಕನ್ನಡ ಜನತೆ ಪೇರ್ ಅಂತ ಮಾಡಿರೋದು. ಅದು ನಾವು ರೀಲ್ಸ್ ಪೇರ್ ಅಷ್ಟೇ, ರಿಯಲ್ ಅಲ್ಲ.
ಹಾ, ರಿಯಲ್ ಪೇರ್ ಅಲ್ಲ.
ನನ್ನ ಗಂಡ ಇದ್ದಾನೆ, ಇನ್ಸ್ಟಾಗ್ರಾಮ್ ಪೇರ್ ಅಂದರೆ ಒಂದು ನಮಗೆ ಅದು ಒಂದು ಹೆಸರು ಕೊಟ್ಟವ್ರೆ ಜನತೆ.
ಓಕೆ, ಸೊ
ಅವ್ರ ಮನಸ್ಸನ್ನ ನಾವು ಮುರಿಬೇಡ್ದು, ಅವ್ರು ಖುಷಿ ಪಟ್ಟರೆ ಅದರಲ್ಲೇ ನಮ್ಗೆ ಸುಖ. ಅದಕ್ಕೋಸ್ಕರ ನಾವು ಪೇರಾಗಿ ಮಾಡ್ತೀವಿ. ಏನೇ ಒಂದು ಮಾಡಿದ್ರು ಸಾಂಗಲ್ಲಿ ಚೆನ್ನಾಗಿ ಮಾಡ್ತೀವಿ. ಅದು ಎಂಟರ್ಟೈನ್ಮೆಂಟ್ ಆಗಲಿ, ಜನ ನೋಡಲಿ, ನಕ್ಲಿ, ಏನೋ ಒಂದು ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಅದು ಬೇಜಾರು ಹೋಗ್ಲಿ ನೋಡಿ ಅನ್ನೋದು ಒಂದು ಖುಷಿ ನಮಗೆ.
ಅನ್ನೋದು. ಓಕೆ,
ಒಳ್ಳೆ ಕಮೆಂಟ್ ಕೊಟ್ಟರೆ ನಮಗೂ ಅದು ಖುಷಿ. ಬಟ್ ಇದು ಪಿಕ್ಚರ್ ಇವಾಗ ನೋಡಿದ್ದು, ಅಪ್ಪ ಚುಮ್ಮೇಶ್ವರಿ ಸಮಸ್ಯೆ ಸೂಪರ್ ಆಗಿದೆ, ಹೇಳೋದೇ ಬೇಡ. ಅಂದರೆ ನಾನು ಲವ್ ಮ್ಯಾರೇಜ್ ಆಗಿದ್ದೀನಲ್ವಾ, ಅದ್ರ ಪ್ರಭಾವ ಹೆಂಗೆ ಅಂತ ನಂಗೆ ಗೊತ್ತು.
ಹಾ ಹಾ ಹಾ
ಅಂದರೆ ಲವ್ ಮ್ಯಾರೇಜ್ ಆದರೆ ನಿಧಾನ ಹೇಳ್ಬೇಕಾ?
ಇಲ್ಲ ಇಲ್ಲ, ಹೇಳಿ ಹೇಳಿ, ನೀವು ಹೆಂಗ್ ನಿಮ್ಮ ಸ್ಟೈಲಲ್ಲೇ ಹೇಳಿ.
ಲವ್ ಮ್ಯಾರೇಜ್ ಆದರೆ ಹೆಂಗಿರ್ಬೇಕು, ಹುಡುಗ ಹೆಂಗಿರ್ಬೇಕು, ಹುಡುಗಿ ಹೆಂಗಿರ್ಬೇಕು ಅಂದರೆ ಎರಡು ಕಡೆಯಿಂದನೂ ಲವ್ ಬೇಕು, ಲವ್ ಆಗಬೇಕು. ಒಬ್ಬರಿಂದ ಆದರೆ ಅದು ಆಗಲ್ಲ, ಸಾಧ್ಯ ಇಲ್ಲ. ಇಬ್ಬರಿಂದ ಆದ್ರೂ ಸಾಧ್ಯ. ಸುಮ್ಮನೆ ಎಲ್ಲೋ ಇದ್ದಾರೆ ಫೋನಲ್ಲಿ I love you ಅಂತ ಹೇಳ್ಬಿಟ್ರೆ ಆಗಲ್ಲ. ಮುಂದೆ ನಿಂತ್ಕೊಂಡ್ರು ಹಿಂದೆ ಇದ್ರೂ ಅದು ಮನಸ್ಸಿಂದ ಬರಬೇಕು. ಆ ಥರ ಒಂದು ಮನಸ್ಸಿಂದ ಬರಬೇಕು ಅಂತ ಒಂದು ಸೂಪರ್ ಹೀರೋ ಇದನ್ನು ತೋರಿಸವ್ರೆ. ಈ ಥರ ಫಿಲಮ್ ಆಕ್ಟರ್ಸ್ ಬೇಕಾಗಿತ್ತು, ಫಿಲಮ್ ಇದಕ್ಕೆ ಬೇಕಾಗಿತ್ತು ಹೀರೋ. ಆ ಹೀರೋ ಇವ್ರದ್ರಲ್ಲಿ ನೋಡಿದೆ ನಾನು. ಅಂದರೆ ಹಳಬ್ರು ಒಂದು ಹಳಬ್ರು ಪಿಕ್ಚರ್ ಮಾಡ್ತಿದ್ ನೋಡ್ತಿದ್ವಿ, ಅಯ್ಯೋ ಈ ಥರ ಹೀರೋ ಇಲ್ವಲ್ಲ ಇವಾಗ ಇಂಡಸ್ಟ್ರಿಯಲ್ಲಿ ಅಂತ ನಾವು ಅನ್ಕೋತಿದ್ವಿ. ಬಟ್ ಆ ಗುಣ ಎಲ್ಲ ಈ ಹೀರೋ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೀರೋಯಿನು ಅಷ್ಟೇ ತುಂಬ ಚೆನ್ನಾಗಿ ಹೀರೋಯಿನು ಇದರಲ್ಲಿ ಆ್ಯಕ್ಟಿಂಗ್ ಮಾಡೋರೆ. ಸೆಕೆಂಡ್ ಹೀರೋಯಿನು ತುಂಬ ಚೆನ್ನಾಗಿ ಮಾಡೋರೆ, ಫಸ್ಟ್ ಹೀರೋಯಿನ್ ತುಂಬ ಚೆನ್ನಾಗಿ ಮಾಡೋರೆ. ಬಟ್ ಲವ್ ಮಾಡಿ ಮೋಸ ಆಗೋದನ್ನು ತುಂಬ ಜನ ಇದ್ದಾರೆ. ಈ ಥರ ಆಗಬೇಡ್ದು. ಒಂದು ಹುಡುಗಿಯಿಂದನೇ ಆಗಲಿ ಹುಡುಗರಿಂದನೇ ಆಗಲಿ ತುಂಬ ಸೂಸೈಡ್ ಆಗುತ್ತೆ. ಅವ್ರು ಮಾಡ್ತಾ ಇಲ್ವಲ್ಲ, ಲವ್ ಮಾಡ್ತಾ ಇಲ್ವಲ್ಲ ಅಂತ ಡಿಪ್ರೆಷನ್ಗೆ ಹೋಗ್ತಾರೆ. ಆ ಥರ ಆಗಬೇಡ್ದು, ನಾವು ಚೆನ್ನಾಗಿರ್ಬೇಕು ಅನ್ನೋದನ್ನ ಒಂದು ಈ ಥರ ಫಿಲಮ್ ತೋರಿಸೋರು ಅವರು. ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು. ಮಕ್ಕಳು ಮಾತ್ರ ತೋರಿಸ್ಬಿಡಿ, ದೊಡ್ಡವ್ರು ಮಾತ್ರ ಬಂದು ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮಕ್ಕಳು ಅಂದರೆ ಓದಬೇಕಲ್ವಾ, ಈ ಥರ ಪಿಕ್ಚರ್ ನೋಡ್ಬಿಟ್ರೆ ಅವ್ರ ಮೈಂಡಲ್ಲಿ ಏನೋ ಬೇರೆ ಥರ ಬರುತ್ತೆ ಅಂತ ಅಷ್ಟೇ. ಅಂದರೆ ಫ್ಯಾಮಿಲಿ ಅಂದರೆ ಫ್ಯಾಮಿಲಿ ಪಿಕ್ಚರ್ಸ್ ಎಲ್ಲ ಇರುತ್ತಲ್ಲ, ಅದು ಒಂದು ದೊಡ್ಡವರಾದ್ಮೇಲೆ ಲವ್ ಮಾಡಿ ಇವಾಗ ಕಾಲೇಜ್ ಹೋಗ್ತಾ ಇರ್ತಾರೆ ಹುಡುಗಿರು, ಲವ್ ಅಲ್ಲಿ ಬಿಡ್ತಿರ್ತಾರೆ, ಏನೇನೋ ಮಾಡ್ಕೊಂಡ್ಬಿಡ್ತಾರೆ, ಅವ್ರು ಸಿಗ್ತಲ್ಲ ನನಗೆ ಅಂತ. ಅದು ಬೇಡ, ಅದನ್ನ ಅಂಥವ್ರು ಮಾತ್ರ ಸಿನಿಮಾ ನೋಡ್ಬೇಕಿದು.
ಅಂತವ್ರಿಗೆ ಸಿನಿಮಾ ನೋಡ್ಬೇಕು ಅಂತನಾ?
ಇವಾಗಂತೂ ಬಿಡಿ, 16 ವರ್ಷ ಆಗೋದು ಬೇಡ, 15 ವರ್ಷ ಆಗೋದು ಬೇಡ, ಹುಡುಗನಿಗೂ ಅಷ್ಟೇ ಹುಡುಗಿಗೂ ಅಷ್ಟೇ. ಒಂದು ಅವಾಗಲೇ ಮೈಯರೆಲ್ಲ ಮುಲ ಮುಲ ಅಂತ ಯಾರು ಬೇಕು ಪ್ರೀತಿಗೆ ಅನ್ಸುತ್ತೆ, ಅಂಥವ್ರು ಮಾತ್ರ ಬಂದು ಈ ಫಿಲಮ್ ನೋಡಿ ನಿಮಗೆ ಗೊತ್ತಾಗುತ್ತೆ ಹೆಂಗಿರ್ಬೇಕು ನಾವು ಜೀವನದಲ್ಲಿ, ಏನನ್ನ ಬೇಕು ನೋಡಿ. ಪ್ರೀತಿ ಯಾವಾಗ ಮಾಡಬೇಕು ಆವಾಗಲೇ ಮಾಡಬೇಕು, ಯಾವಾಗ ಓದಬೇಕು ಆವಾಗಲೇ ಹೋಗ್ಬೇಕು, ಓದಬೇಕು, ಯಾವಾಗ ನಾವು ಮದುವೆ ಆಗಬೇಕು ಆವಾಗಲೇ ಆಗಬೇಕು. ಅದೆಲ್ಲ ಬಿಟ್ಟು ನೀವು ನಾವು ಪ್ರೀತಿ ಮಾಡಬೇಕು ಪ್ರೀತಿ ಮಾಡಬೇಕು ಅಂತ ಹಿಂದೆ ಬಿದ್ದರೆ ನಿಮ್ಮ ಕೆರಿಯರ್ ಹಾಳಾಗುತ್ತೆ ಅನ್ನೋದನ್ನು ಮಾತ್ರ ಇವ್ರು ತೋರಿಸೋರೆ. ಸೂಪರ್ ಆಗಿದೆ ಫಿಲಮು. ನನಗಂತೂ ತುಂಬ ಖುಷಿ ಆಯಿತು. ನೀವೆಲ್ಲ ಬಂದು ನೋಡಿ, ಕನ್ನಡ ನಾನು ನೋಡಿ ಬೆಳೆಸಿ ಉಳಿಸಿ ಹರಿಸಿ ಹಾರೈಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಂಗೆ ತುಂಬ ಖುಷಿ ಆಯಿತು, ನೀವು ಬಂದು ನೋಡಿ.
ಸರ್, ಆಲ್ಮೋಸ್ಟ್ ಹೇಳ್ಬಿಟ್ರೆ ನಿಮ್ಗೆ ಮಾತಾಡಕ್ ಅವಕಾಶನೇ ಮಾಡ್ಕೊಟ್ಟಿಲ್ಲ ರೇಷ್ಮಾ ಮೇಡಮ್. ಸೊ ನಿಮ್ಮ ಪಾರ್ಟ್ ಹೇಳಿ ಇವಾಗ, ನಿಮಗೆ ಹೇಗೆ ಅನಿಸ್ತು, ಪರ್ಸನಲಿ ಏನ್ ಇಷ್ಟ ಆಯ್ತು ಮೂವಿಲಿ ಅಂತ?
ಇರಲಿ ಇರಲಿ. ಮೂವಿ ಈಗಿನ ಜನ್ರೇಷನ್, ಜನ್ಜಿನ್ ಜನ್ರೇಷನ್ ಪ್ರಕಾರ ತೆಗ್ದಿದ್ದಾರೆ. ಬಟ್ ನಾನು ಹೇಳೋ ಪ್ರಕಾರ ಬಂದ್ಬಿಟ್ಟು 1980s love story ಬೇರೆ ಇತ್ತು, ಇವಾಗ 2025 ಲವ್ ಸ್ಟೋರಿನೇ ಬೇರೆ ಇದೆ. ಎಲ್ಲ ಹುಡುಗರು, ಎಲ್ಲ ಪೇರೆಂಟ್ಸು ಬಂದು ನೋಡಬೇಕು. ನಾನು ಒಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈಗಿನ ಜನ್ರೇಷನಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಯಾರೂ ಫಾಲೋ ಮಾಡಲ್ಲ. ಪೇರೆಂಟ್ಸ್ ಬಂದ್ಬಿಟ್ಟು ಮಕ್ಕಳ ಜೊತೆ ಫ್ರೆಂಡ್ಲಿ ಆಗಿರಬೇಕು. ಅವರು ಹಾವ ಭಾವಗಳು ಏನೇನು ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಹೋಗ್ತಾ ಇದ್ದಾರೆ, ಅದನ್ನು ಅಬ್ಸರ್ವ್ ಮಾಡಬೇಕು. ಲೈಕ್ ನೀವು ಆರ್ಡರ್ ಮಾಡಿ ಕೇಳಿದ್ರೆ ಮಕ್ಕಳು ಸುಳ್ಳು ಹೇಳ್ತಾರೆ. ಪ್ರೀತಿಯಿಂದ ಕೇಳಿ. ಅವರು ಯಾವುದಾನೋ ಒಂದು ಸುಳ್ಳು ಹೇಳಿ ಮುಚ್ಚಿಟ್ಟಿರ್ಬೋದು, ಬಟ್ ನೀವು ಪ್ರೀತಿಯಿಂದ ಅವ್ರ ಮನ್ಸು ಗೆದ್ದರೆ ಅವ್ರನ್ನ ನೀವು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗ್ಬೋದು ಅಂತ ಒಂದು ಗುಡ್ ಮೆಸೇಜ್ ಇದೆ. ಯಾಕಂದರೆ ಇದ್ರಲ್ಲಿ ಪೇರೆಂಟ್ಸ್, ಸ್ಪೆಷಲ್ ಆಗಿ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಒಂದು ಮೀನ್ಸ್ ಹುಡುಗನ್ಗೆ ಆಗಲಿ, ಹೀರೋಗೆ ಆಗಲಿ, ಹೀರೋಯಿನ್ಗೆ ಆಗಲಿ, ಎರಡು ಪೇರೆಂಟ್ಸ್ ಬಂದ್ಬಿಟ್ಟು ತುಂಬ ಸ್ಪೋರ್ಟಿವ್ ಆಗಿ ತೋರಿಸಿದ್ದಾರೆ. Because ಮಕ್ಕಳು ಡಿಪ್ರೆಷನ್ ಹೋದಾಗ ಪೇರೆಂಟ್ಸ್ಗೂ ಏನು ಮಾಡೋ ವಿಧಿ ಇಲ್ಲ. ಯಾಕಂದರೆ ಮಕ್ಕಳು ಆ ಲಾಸ್ಟ್ ಸೀನ್ ತೋರಿಸ್ತಿರಲ್ಲ, ಮೀನ್ಸ್ ಏನೂ ಇಲ್ಲದೆ ಆಶ್ರಮಕ್ಕೆ ಹೋಗಿ ಆ ಹುಡುಗಿ ಫೈನಲ್ ಆಗಿ ಏನು ಅವಾಗ್ಲೂ ಸ್ಪೋರ್ಟಿವ್ ಆಗಿ ತೋರಿಸಿದ್ದಾರೆ. Because parents, every parents need good child. ಅವ್ರ ಫ್ಯೂಚರ್ ಚೆನ್ನಾಗಿರಲಿ ಅನ್ನೋದನ್ನ ಒಂದು ತೋರಿಸ್ತಾ ಇದ್ದಾರೆ. ಬಟ್ ಎಲ್ಲ ಮಕ್ಕಳು ಇದೇ ಥರ ನೋಡಿ. ಬಟ್ ಏನಂತಂದರೆ, ಯಾವುದೇ ಒಂದು ಕೆಟ್ಟ ದಾರಿಗೆ ಹೋಗಬೇಡಿ. ಆದರೆ second heroine, she is so great. First girl friend ಇದ್ರೇನು ಆ್ಯಂಡ್ ಅದು ಏನು ಟ್ರಯಾಂಗಲ್ ಸ್ಟೋರಿ ಅಂತ ತಿಳ್ಕೊಂಡು ಅಕ್ಸೆಪ್ಟ್ ಮಾಡಿ ಆ ಹುಡುಗನ್ಗೆ ಒಳ್ಳೆ ದಾರಿ ತೋರಿಸಿದ್ರು. But because of the parents, again ಆ ಲವ್ನ ಬಿಡಬೇಕಾಗತ್ತೆ. ಅದೊಂದು ಗುಡ್ ಮೆಸೇಜ್.
ಅದು ಪಿಕ್ಚರು ಬಂದು ಸಿನಿಮಾಗೆ ನೋಡ್ತಾರೆ, ಸ್ಟೋರಿ ನಾವೇ ಹೇಳೋಕ್ಕಾಗಲ್ಲ.
ಹೇಳಕ್ ಸರಿ ಹೇಳಲ್ಲ.
ಬಟ್ ಏನಂತಂದ್ರೆ ಚೆನ್ನಾಗಿದೆ ಸ್ಟೋರಿ, ಈಗಿನ ಜನ್ರೇಷನ್ಗೆ ತುಂಬ ಚೆನ್ನಾಗಿದೆ.
ಓಕೆ
But and must and should watch. ಈ ಥರ ಒಳ್ಳೆ ಸ್ಟೋರೀಸ್ ಕೊಡ್ತಾ ಇದ್ರೆ ನಮ್ಮ ಕನ್ನಡ ಜನ ಎಲ್ಲ ಬಂದು ಥಿಯೇಟ್ರಿಗೆ ನೋಡಿ ಆ್ಯಂಡ್ ಎನ್ಕರೇಜ್ ಮಾಡಿ. ಹೊಸ ಹೊಸ ಹೀರೋಗೆ, ಹೀರೋಯಿನ್ಗೆ, ಮೀನ್ಸ್ ಫ್ರೆಂಡ್ಸ್ ರೋಲ್ಗೆ, ಅಣ್ಣ ರೋಲ್ಗೆ ಯಾರ್ಯಾರು ಮಾಡಿದಾರೋ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ acting. And I wish them and best of luck for the ಟೀಮ್ಗೆ.
ಇಡೀ ಪಿಕ್ಚರ್ಗೆ ಎಷ್ಟು ಗ್ಯಾಂಗ್ ಇದೆಯೋ ಅವ್ರಿಗೆಲ್ಲ ಆಲ್ the best. ಇನ್ನೂ ಜಾಸ್ತಿ ಬೆಳೀರಿ ಕನ್ನಡನ.
ಆ್ಯಂಡ್ ಸ್ಪೆಷಲಿ ಇನ್ನೊಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಆಲ್ರೆಡಿ ತೆಲುಗುಲ್ ಬಂದಿದೆ, ಬಟ್ ತೆಲುಗುಲ್ ಸಕ್ಸಸ್ ಆಗಿದೆ. ಆ್ಯಂಡ್ ನಮ್ಮ ಕನ್ನಡದಲ್ಲೂ ಸಕ್ಸಸ್ ಮಾಡಿ ಅಂತ ಅಂದ್ಬಿಟ್ಟು ನಾ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಓಕೆ, ನನ್ಗೆ ಇನ್ನೊಂದು ಪ್ರಶ್ನೆ ಇದೆ. ನೀವು ಯಾಕೆ ಯಾವಾಗ್ಲೂ ಗಾಗಲ್ಸ್ ಹಾಕೊಂಡಿರ್ತೀರಾ?
ಏನು, ನಾನು ಗಾಗಲ್ಸ್ ಹಾಕೊಂಡಿರ್ತೀನಿ ಅಂದರೆ, because ನನ್ನ ಸ್ಟೈಲ್ ಐಕಾನಿಕ್ ಬಂದು ನಂದು ಗಾಗಲ್ಸು.
ಸೊ ಎಲ್ರಿಗೂ ಒಂದು ಇದು ಇತ್ತು, ಡೌಟ್ ಇತ್ತು ಏನು.
ನಂದು ಐಕಾನಿಕ್ ಬಂದ್ಬಿಟ್ಟು ಮೀನ್ ಸ್ಪೆಕ್ಸ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀನಿ ಅಂತ, because I look so young if I wear the specs ಅಂತ.
Okay, <laughs> so you are not Young but you look young ಅಂತ ಹೇಳೋದಾ?
ಎಸ್,
<laughs> ಸೊ ನೀವಿಬ್ರು ಪೇರು ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ಮೆಚ್ಕೊಳ್ತಾರೆ. ಮುಂಚೆ ನೀವು ನಾರ್ಮಲ್ ವಿಡಿಯೋಸ್ ಮಾಡ್ತಾ ಇದ್ದೀವಿ, ಇವಾಗ ಡಾನ್ಸ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿರೋ ಒಂದಿಷ್ಟು ವಿಡಿಯೋಸ್ ಬಂದಿದೆ, ವೈರಲ್ ಆಗಿದೆ. ಸೊ ಡಾನ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ ರೇಷ್ಮಾ ಮೇಡಮ್ ಡಾನ್ಸ್ ಲೆಕ್ಕದಲ್ಲಿ ಹೋದ್ರೆ ಹೇಗೆ ಡಾನ್ಸ್ ಮಾಡ್ತಾರೆ?
ನಾವೇನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, as a content creator, we both as a content creator, madam ಒಂದು ಬೇರೆ ರೀತಿ ಕಂಟೆಂಟ್ ಮಾಡ್ತಾಯಿದ್ರು, ನಾನೊಂದು ಬೇರೆ ರೀತಿಲಿ ಮಾಡ್ತಾಯಿದ್ರು. ಒನ್ಸ್ we together ನಾವೊಂದು ಚೂಸ್ ಮಾಡಿದ್ದೇನಂತಂದರೆ, ಎಲ್ಲ ಒಂದು ಕಂಟೆಂಟ್ ಕ್ರಿಯೇಟರ್ ಯಾವ ರೀತಿ ಇದ್ದಾರೋ ಆ ಥರ ಪ್ರೆಸೆಂಟೇಷನ್ ಕೊಡಬೇಕು. Because ma'am have some background, ಕಿಚಿಕಿಲಿಯಿಂದ ಬಂದಿದ್ದಾರೆ, ನಮ್ಮದೊಂದು ಬೇರೆ ಕಡೆಯಿಂದ ಬಂದಿದ್ದೀವಿ. ಆ ಪ್ರೆಸೆಂಟೇಷನ್ ಹೆಂಗಿರಬೇಕು ಅಂದರೆ, ಪ್ಲ್ಯಾಟ್ಫಾರ್ಮ್ ಇದೇನದು ಕಂಟೆಂಟ್ ಕ್ರಿಯೇಟರಲ್ಲಿ ಪ್ಲ್ಯಾಟ್ಫಾರ್ಮ್ ತುಂಬ ಕಾಂಪಿಟೇಷನ್ಸ್ ಇದೆ. We have to stand. But ನಮ್ಮನ್ನ ಒಂದು ಪ್ರೀತಿ ಕೊಟ್ಟಿದ್ದಾರೆ ಜನ ಅಂತಂದರೆ ಒಬ್ಬೊಬ್ರದ್ದು ಒಂದೊಂದು ಥರ ಇದೆ ಮೇಡಮ್. ಯಾಕಂದರೆ ಒಬ್ರು ಫ್ಯಾಮಿಲಿ ಕಂಟೆಂಟ್ ಮಾಡ್ತಾರೆ, ಒಬ್ಬರು ಫ್ಯಾಮಿಲಿ ಸಪೋರ್ಟ್ ಮಾಡ್ತಾರೆ. ಮೇಡಮ್ಗೆ ನಾನು ಸಪೋರ್ಟ್ ಮಾಡ್ತೀನಿ, ನನಗೆ ಮೇಡಮ್ ಸಪೋರ್ಟ್ ಮಾಡ್ತಾರೆ. ಈ ಥರ ನಾವು ಸಪೋರ್ಟ್ ಮಾಡ್ಕೊಂಡು ನಮ್ದೊಂದು ಫ್ಯಾಮಿಲಿ ಅಂತ ಅಂದ್ಕೊಂಡು ನಮ್ಮ ಬ್ಯಾಕ್ಗ್ರೌಂಡ್ ಇದ್ದಾರೆ. ಏನಂತಂದರೆ ಮನೇಲಿ ಕುತ್ಕೊಂಡು ನಮ್ಮನ್ನು ಸಪೋರ್ಟ್ ಮಾಡೋರು ಇದ್ದಾರೆ. ಅವ್ರು ಕ್ಯಾಮ್ರಾ ಮುಂದೆ ಬರಲ್ಲ, ಯಾರು ಕ್ಯಾಮ್ರಾ ಮುಂದೆ ಬರಲ್ಲ, ನಾವಿಬ್ರು ಕ್ಯಾಮ್ರಾ ಮುಂದೆ ಬರ್ತೀವಿ. ಬೇರೆಯವ್ರಿಗೆಲ್ಲ ಬಂದ್ಬಿಟ್ಟು ಕ್ಯಾಮ್ರಾ ಮುಂದೆ ಆನ್ ಕ್ಯಾಮ್ರಾ ಬಂದು ಸಪೋರ್ಟ್ ಮಾಡ್ತಾರೆ.
ಆಯ್ತಮ್ಮ?
ನಮ್ಮನ್ನು ಸಪೋರ್ಟ್ ಮಾಡಿ ನಮ್ಮ ಪ್ರೀತಿ ಹೀಗೆ ತೋರಿಸಿ ಇನ್ನೂ ಹೊಸ ಹೊಸ್ದಾಗಿ ಮಾಡೋದಕ್ಕೆ ಇಷ್ಟಪಡ್ತೀವಿ. ಮೇಡಮ್ ಆಗಲಿ ನಾವಾಗಲಿ ಟ್ರೈ ಮಾಡ್ತಾ ಇದ್ವಿ. ಮೇಡಮ್ಗೂ ಡ್ಯಾನ್ಸ್ ಚಾಲೆಂಜಾಗಿ ತೊಗೊಂಡು ಮೇಡಮ್ ನನಗೆ ಬೈತಾರೆ, ನಾನು ಅವ್ರಿಗೆ ಬೈತಾರೆ, ನಿಮ್ಮ ಕೈಯಲ್ಲಿ ಆಗಲ್ಲ ಅಂತಾರೆ, ನಾನು ಅವ್ರ ಕೈಯಲ್ಲಿ ಆಗಲ್ಲ. ಮೀನ್ಸ್ ಅದು ಇದ್ದೇ ಇರುತ್ತೆ. ಯಾಕಂದ್ರೆ ಕಾಂಪಿಟೇಷನ್.
ಆ್ಯಕ್ಚುಲಿ ನಾವು ಡ್ಯಾನ್ಸ್ ಕಲ್ತಿ ಹೋಗಲ್ಲ, ಅಲ್ಲೇ ನಿಂತ್ಕೋತೀವಿ. ಅಲ್ಲೇ ಎಷ್ಟು ಸ್ಟೆಪ್ ಹೇಳ್ಕೊಟ್ರೆ ಕ್ಯಾಮ್ರಾಮನ್ನು ಅಲ್ಲೇ ಮಾಡಿಬಿಡೋದು ಮಾಡೋದು.
ಆನ್ ಸ್ಪಾಟ್ ಅಲ್ಲೇ ಮಾಡೋದು ಅಂತ.
ಅಂದರೆ ಸ್ವಲ್ಪ ಜನ ಕಲ್ತ್ಕೊಂಡು ಹೋಗೋದು, ಡ್ಯಾನ್ಸ್ ಕ್ಲಾಸ್ಗೆ ಹೋಗೋದು ಅದೆಲ್ಲ ಮಾಡಲ್ಲ. ನನಗಂತೂ ಟಪಾಲ್ ಮುಚ್ಚಿ ಫಸ್ಟ್ ನನಗೆ ಗೊತ್ತು, ಅದು ನನ್ನ ಕಣ ಕಣದಲ್ಲೂ ಇದೆ. ದಮಟೆ ಹೊಡೆದ ತಕ್ಷಣ ಕುಣಿತಾ ಇರೋದು ನಾನು ಅಷ್ಟೇ. ಅದನ್ನ ಸ್ಟೆಪ್ಪು
ನಾವೇನು ಕಂಟೆಂಟ್ ಮಾಡ್ತಾ ಇದೀವಿ
ಅದ್ಯಾವುದು ಪ್ಲಾನ್ಡ್ ಆಗಿರೋದಿಲ್ಲ.
ಹೇಳ್ಕೊಡ್ತಾರೆ.
ಅದು ಯಾವುದು ಪ್ಲ್ಯಾಂಡ್ ಇಲ್ಲ, ಯಾವುದು ಇಲ್ಲ.
ಕಂಟೆಂಟ್ ಅಂತ ಯಾವುದೂ ಇಲ್ಲ,
ನಾವು ಸಾಂಗ್ ಸೆಲೆಕ್ಟ್ ಮಾಡ್ತೀವಿ, ಹೋಗ್ತೀವಿ ಆನ್ ಸ್ಪಾಟ್.
ಅಲ್ಲೇ ಹೋಗೋದು ಮಾಡೋದು,
ಅದೇನು ಹೇಳ್ತಾರೆ ಮೇಡಮ್ ಡೈಲಾಗ್ ಇದೆಯಲ್ಲ, ಅಲ್ಲೇ ಏನು ಮೇಡಮ್ ಹೇಳೋದು ನೀವು, ಅಲ್ಲೇ ಭಟ್ರ ಅಲ್ಲೇ ಬಹುಮಾನ, ಆ ಥರ ಮಾಡ್ಕೊಂಡು
ಅಲ್ಲೇ ಡ್ರಾ ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ ಮಾಡ್ತೀವಿ, ಅಲ್ಲೇ ಬಹುಮಾನ ಕೊಟ್ಬಿಟ್ಟು ಬರ್ತಾ ಇರ್ತೀವಿ. ಅಂದರೆ ಅಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಮಾಡೋದು, ಹೇಳ್ಕೊಡ್ತಾರೆ, ಪಟ್ ಅಂತ ಮಾಡ್ಬಿಡ್ತೀವಿ ಅಷ್ಟೇ. ಏನು ಕಲಿಯೋದು, ಡ್ಯಾನ್ಸ್ ಕ್ಲಾಸ್ ಹೋಗೋದು ಅದೆಲ್ಲ ಇಲ್ಲಮ್ಮ.
ಏನೋ ಒಂದು ಭರತನಾಟ್ಯಮು ಒಂದು ಪ್ರೆಸೆಂಟೇಷನ್ ಚೆನ್ನಾಗಿರ್ಬೇಕು ಅಂತಂದರೆ, ಯಾಕಂದ್ರೆ ಕಲೆಗೂ ಒಂದು ಬೆಲೆ ಕೊಡಬೇಕು ಅಂದಾಗ ನಾವೇನು ಮಾಡ್ತೀವಿ, ಅದು ತುಂಬ ಟಫ್ ಇದ್ದರೆ ಖಂಡಿತ ಒನ್ ಡೇ ಬಿಫೋರ್ ನಾವು ಪ್ರಾಕ್ಟೀಸ್ ಮಾಡಿರ್ತೀವಿ. ಇಲ್ಲಾಂದರೆ ಯಾವುದು ಪ್ರಾಕ್ಟೀಸ್ ಮಾಡಲ್ಲ, ಎಲ್ಲ on spot.
Okay, thank you so much and all the best ನಿಮ್ಮ ನೆಕ್ಸ್ಟ್ ಕಂಟೆಂಟ್.
Thank ನಮ್ಮನ್ನ ಕನ್ನಡ ಜನತೆ, ಕರ್ನಾಟಕ ಜನತೆ ಇಷ್ಟಪಡ್ತಾ ಇದ್ದೀರಾ, ಪ್ರೀತಿ ಕೊಟ್ಟಿದ್ದೀರಾ.
Thank you.
ಈ ಥರನೇ ಪ್ರೀತಿ ಕೊಡ್ತಾ ಇರಿ, ಆ ಥರನೇ ಪ್ರೀತಿ ಈ ಫಿಲಮ್ಗೂ ಕೊಡಿ. ಎಲ್ಲ ಟೀಮು ತುಂಬ ಕಷ್ಟಪಟ್ಟವ್ರೆ. ಒಂದು ಫಿಲಮ್ ಮಾಡ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಒಂದು ಪ್ರೊಡ್ಯೂಸರಿಂದ ಆಗಲಿ, ಒಂದು ಹೀರೋಯಿನ್ ಆಗಲಿ, ಹೀರೋಯಿನ್ ಆಗಲಿ, ತುಂಬ ಕಷ್ಟಪಡ್ತಾರೆ. ಒಂದು ಸೀನ್ ಮಾಡ್ಬೇಕಂದ್ರೆ ಅದು ಎಷ್ಟು ಸಲ ಕಟ್ಟಾಗುತ್ತೆ, ಎಷ್ಟು ಸಲ ನಾವು ಕುತ್ಕೋಬೇಕು, ಎಷ್ಟು ಸಲ ಮಾತಾಡಬೇಕು, ಅದು ನನಗೆ ಗೊತ್ತು. ತುಂಬ ಕಷ್ಟಪಟ್ಟವ್ರೆ.
ದಯವಿಟ್ಟು ಮೊಬೈಲ್ ಬರೋಗಟ್ಟ ನೀವು ಕಾಯಬೇಡಿ, ದೊಡ್ಡ ಪರದೆಲಿ ಬಂದು ಫಿಲಮನ್ನು ನೋಡಿ, ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಹರಿಸಿ ಹಾರೈಸಿ. ಈ ಫಿಲಮ್ ಬಂದು ನೋಡಿ. ಯಾವ ಥರ ನಮ್ಗೆ ಹೀರೋ ಬೇಕು ಕರ್ನಾಟಕದಲ್ಲಿ ಅಂತ ಅನ್ಕೊಂತಿದೀವೋ ಆ ಥರ ಹೀರೋನೂ ಇದೆ, ಆ ಥರನೇ ಪರ್ಸ್ನಾಲಿಟಿ ಇದೆ, ಆ ಥರನೇ ಬಾಡಿ ಲ್ಯಾಂಗ್ವೇಜ್ ತುಂಬ ಸೂಪರಾಗಿದೆ. ಒಂದು ಫೈಟೇ ಆಗಲಿ, ಒಂದು ಸಾಂಗೇ ಆಗಲಿ, ಹೀರೋ ಮಾತ್ರ ಸೂಪರಾಗಿ ಮಾಡೋರೆ. ನಂಗೆ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗ್ತಾರೆ. ಬಂದು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನೊಂದೇನಂತಂದರೆ, ನಮ್ಮ ಕನ್ನಡ ಇಂಡಸ್ಟ್ರಿ ನಾವೊಂದು ಸ್ಪೆಷಲ್ ಆಗಿ ಹೇಳೋದಿಷ್ಟೇ, ನಮ್ಮ ಜನ ನಮ್ಮನ್ನು ಕೈ ಹಿಡಿಬೇಕು. ಈ ಥರ ಕನ್ನಡ ಮೂವೀಸ್ಗೆ ನೀವು ಸ್ಪೋರ್ಟಿವ್ ಮಾಡಿದ್ರೆ, ಅವ್ರಿಗೂ ಸ್ಪೋರ್ಟಿವ್ ಮಾಡಿದ್ರೆ, ಪ್ರೊಡ್ಯೂಸರ್ಸ್ ಮುಂದೆ ಬಂದು ಇನ್ನೂ ಒಳ್ಳೆ ಒಳ್ಳೆ ರೀತಿಲಿ ಮೂವಿ ಬರೋಕ್ಕೆ ಕೊಡೋಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ಅವ್ರಿಗೂ ಆಸೆ ಇರುತ್ತೆ, ಎಲ್ಲರಿಗೂ ಒಂದಾಗಲಿ ಒಂದು ಮಾಡಬೇಕು ಅನ್ನೋದು ಇರುತ್ತೆ. ಯಾಕಂದರೆ ಕುಗ್ಬಿಟ್ರೆ ಮಾಡೋಕ್ಕಾಗಲ್ಲ. ಇವಾಗೆಲ್ಲ ಏನಂತಂದರೆ ಕೋಟಿ ಕೋಟಿ ಅಂತಾರೆ, ಯಾರ ಕೈಲಿ ಕೋಟಿ ಇರಲ್ಲ. 10 ರೂಪಾಯಿ ಹಾಕಿ ಮಾಡಿದ್ರು ಚೆನ್ನಾಗಿರೋದು ಕೊಡ್ತಾ ಇದ್ದಾರೆ, ಅದನ್ನು ಬೆಲೆ ಕೊಡಿ ಅನ್ನೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕನ್ನಡ ಜನತೆ ಹೊಸ ಆ್ಯಕ್ಟರ್ಸ್ಗಳಿಗೆ ರೆಸ್ಪೆಕ್ಟ್ ಕೊಟ್ಟು ಬೆಳೆಸಿ ಆ್ಯಂಡ್ ಅವ್ರಿಗೆ ಪ್ರೀತಿ ಕೊಡಿ.
ಬೆಳೆಸಿ.
ನಿಮ್ಮ ಸ್ಪೋರ್ಟಿವ್ ಕೊಟ್ಟರೆ ಇನ್ನೂ ಅವರು ಇನ್ನೊಂದು ಆ್ಯಂಗಲಲ್ಲಿ ಮೂವಿಲಿ ಬರೋದಕ್ಕೆ ಇಷ್ಟಪಡ್ತಾರೆ.
Okay, thank you so much.
Thank you so much ma'am, thank you.
Thank you.